ನಿಮಗ ಪಿ ಎಸ್ ಐ ಕೇಳತ್ತಿರೋ ಅಂತ ಅಂದಾರ ಅಂದ್ರಿ. ಟೈಮಿಗೆ ಹನ್ನೆರಡು ಆಗ್ಯದ್ರಿ, ಹನ್ನೆರಡಕ್ಕೆ ಬೀಚಲ್ಲಿ ಬಂದ ಈಗ ಹತ್ತು ನೋಡ್ರಿ. ಸೊ ಎಲ್ಲ ವಿಡಿಯೋ ಎಲ್ಲ ಡಿಲೀಟ್ ಮಾಡಕೇನ್ರಿ ಅವೆಲ್ಲ ಆಲ್ಕೋಹಾಲ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಸ್ವಾಗತ ಸುಸ್ವಾಗತ ಮಡಿಯರ್ ಬಡಾಲಿಯ ಸ ನಿಮ್ಮ Golden loki guys. ಅಲ್ಲಿ ಎದುರು ಚರ್ಚ್ ಅದ ನೋಡ್ರಿ. ಸೊ ಅದಕ್ಕೆ ಎಲ್ರಿಗೂ ಹಲ್ಲೆಲೂಯಾ. ಇವತ್ತ ಧರ್ಮಸ್ಥಳ ನಿನ್ನೆ ಉಡುಪಿಲಿಂದ ಬಿಟ್ಟಿದ್ದಲ್ರಿ ಬಸ್ಸಿನಾಗ ರೀ. ಸೊ ಉಡುಪಿ ರೀಚ್ ಆಗೀನಿ. ನಮ್ಮ ಮಮ್ಮಿಗೆ ಒಳಗೆ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡೀವಿ, ಜನರಲ್ ವಾರ್ಡ್ದಾಗ ಅಡ್ಮಿಟ್ ಮಾಡೀವಿ. ಹಾಂ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದ್ರೆ ಅದ್ರ ಸಂಬಂಧ ಬಂದೇವಿ ಇಲ್ಲಿ. ನಮ್ಮ ಮಮ್ಮಿ ಜೊತೆ ನಮ್ಮ ಮಾಯ ಹೇಳ ಅವರೆಲ್ಲ ಟಿಫಿನ್ ಅದು ಒಯ್ದು ಕೊಟ್ಟು, ಮೆಡಿಸಿನ್ ಅದು ಒಯ್ದು ಕೊಟ್ಟು, ಅಡ್ಮಿಷನ್ ಅದು ಮಾಡಿ ನಮ್ಮ ಸತೀಶ್ ಹೋಗ್ಯಾನ್ರಿ ಫ್ರೆಂಡ್ ಆ ಕಡೆ ಬೇರೆ ಹಾಸ್ಪಿಟಲ್ ಡ್ಯೂಟಿ ಅಂತ್ರಿ ಅವನಿಗೆ. ಸೊ ನಾನು ಒಳಗೆ ಕುಂತಿದ್ದು ಈಗ ತನ ಒಳಗೆ ಕುಂತು ಕುಂತು ಡೋರ್ ಬಿಡ್ಲತ್ತೀರಿ ನೋಡ್ರಿ. ಇಲ್ಲಿ ಸಮುದ್ರ ಅದಲ್ರಿ, ಅದ್ರ ಸಂಬಂಧ ಭಾಳ ಹೀಟ್ ಅದಂತ. ಅದಕ್ಕೆ ಹೊರಗೆ ಬಂದು ಒಂದು ಟೀ ಕುಡ್ದು ಹೋಗಂತ ಹೊಂಟೀನಿ ಕಡೆ. ಗೈಸ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊರಿ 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 ಅಂತ ಹೇಳಿ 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 ನನ್ನ ಬಾಯಿ ಒಣಗ ಒಣಗ ಹೋಗ್ಬಿಡ್ತು. ಹೊರಗಡೆ ನೋಡ್ರಿ ಸ್ವೆಟ್. ಹಾಂ ಪಾ ಅಲ್ಲಿಂದ ಇಲ್ಲಿ ಒಂದು ಎರಡು ನೂರು ಮೀಟ್ರ್ ಇಲ್ರಿ ಖಾಲಿ, ಪೂರಾ ಸ್ವೆಟ್ ಉಂಟು ನನಗೆ, ಪೂರಾ ಹಂಗೆಲ್ಲ ತೆಗೆದುಕೊಂಡು. ಉಚಿತ ಸೇವೆ ಅಂದ್ರೆ ಹಾಸ್ಪಿಟಲ್ ಕಡೆಯಿಂದ ಏನೋರಿ ಇದು ಆಟೋ ಉಚಿತ ಸೇವೆ ಅಂತ ಎಲ್ಲ ಸೌಲಭ್ಯಗಳು ಕೊಡ್ಲತ್ತಾರ ನೋಡ್ರಿ ನಮ್ಮ ವೀರೇಂದ್ರ ಹೆಗ್ಗಡೆ ಸಾಹೇಬ್ರು. ಗೈಸ್ ಹೆಂಗದ ನೋಡ್ರಿ ಉಡುಪಿ, ಒಂದ್ ಸಣ್ಣ ಹಳ್ಳಿ ಇದಾರೆ ಇದು. I think ಗೊತ್ತಿಲ್ಲ ಅಷ್ಟೊಂದು ಯಾವ ಊರಂತ ಗೊತ್ತಿಲ್ಲ ನನಗೆ. ಅಣ್ಣ ಇದು ಯಾವ ಊರಣ್ಣ ಇದು? ಯಾವ ಊರು ಅಣ್ಣವ್ರಿಗೆ ಊರು ಗೊತ್ತಿಲ್ಲ ಅಂದ್ರಿ.
ಯಾವ ನಾವೆಲ್ಲ
ನಮ್ಗೆ ಓಡಿಸಿ ಎಣ್ಣೆ ಬನ್ನಿ ಕೇಳೋಣ, ಬನ್ನಿ ಕೇಳಿ ಹೇಳ್ತೀನಿ. ಅಣ್ಣವ್ರಿಗೆ ಬಾರ್ ಬೇಕಂದ್ರಿ, ಬಾರ್ ಕೇಳೋಣ ಸರ್. ಬಾರ್ ಎಲ್ಲಿದೆ ಸರ್ ಇಲ್ಲಿ? ಬಾರ್ ಬಾರ್ ಎಷ್ಟು ದೂರ?
ಒಂದು ಐದು ಹತ್ತು ನಿಮಿಷ ಅಷ್ಟೇ.
ಹತ್ತು ನಿಮಿಷ, ಹತ್ತು ನಿಮಿಷ ಮುಂದೆ ಹಾಗೆ ನಡ್ಕೊಂಡೋಗಿ ಸಿಗುತ್ತೆ ಬಾರ್. ಕಡೆ ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತ್ರಿ. ಆಕ್ಚುಲಿ ಇಲ್ಲಿ ಉಡುಪಿದಾಗ ಕರೆಕ್ಟಾಗಿ ಚಾನೆ ಸಿಗಲ್ಲ ನನಗೆ ಅನಿಸ್ತದ್ರಿ. ಯಾಕೆ ನಾ ಇದು ಏನಂತಾರ ಲಿಂಬು ಶರ್ಬತ್ ಮನ್ಯಾಗ ಮಾಡಿ ಮಾರತ್ತಾರ ಇದು. ಸೊ ಅದೇ ಕುಡ್ದ ಇಲ್ಲೇ ಬೆಸಾಕ್ದೆ, ಯಾಕಂದ್ರೆ ಡಸ್ಟ್ಬಿನ್ ಸಿಕ್ಕಿಲ್ಲ ನನಗೆ. ಡಸ್ಟ್ಬಿನ್ ಮತ್ತೆ ನಿಮ್ಮೆದಾರ ಸುಮ್ಮನೆ ನಾಟಕ ಮಾಡ್ರೆ ಡಸ್ಟ್ಬಿನ್ ಹಾಕ್ಬೇಕಾಗುತ್ತೆ. ಎಲ್ಲರೂ ಬಿಸಾಕ್ಯಾರ ಈಗ ಡಸ್ಟ್ಬಿನ್ ಬೆಸಾದ್ ನೋಡ್ರಿ. ನೀವು ಕ್ಲೀನಿಂಗ್ ಜಾಗದಾಗ ಕ್ಲೀನ್ನೆಸ್ ಮೇಂಟೈನ್ ಮಾಡ್ರಿ ಯಾಕ ಅಲ್ಲ ಏನಂದ್ರಿ ಅಂಕಲ್? ಅಣ್ಣ ಬಾರ್ ಹುಡ್ತಾ ಹೋಗ್ ಬಾರ್ ಹುಡ್ಕೋತ ಹುಡ್ಕೋತ ಹೋಗೇನ್ರಿ. ಅಣ್ಣ ಸಿಗ್ತ್ರಿ ಬಾರು, ಸಿಗ್ತೀರ ಬಾರು? ಅಣ್ಣ ಜೈ ಶ್ರೀರಾಮ್. ಅಣ್ಣ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾಕೆ ಹಂಗೆ? ಯಾಕೆ ಕ್ಯಾಮ್ರಾ ಊಟ ಹಿಂದೈತೆ. ಜೈ ಶ್ರೀರಾಮ್.
ಆ ಬ್ರೋ ಸಿಗ್ತಾ ಬಾರು?
ಹ್ಞೂ
ಏನ್ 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 ನೋಡಿದ್ರಿ?
ನಮ್ದು ಐವತ್ತು ಐವತ್ತು
ಹಾ ಓಸಿನಾ?
ಐವತ್ತು
I O C. ಏನ್ ಕೆಲಸ ಮಾಡ್ತೀರಾ?
ನನಗೆಲ್ಲ ನಾನು ಸಾಮಾನ್ಯ ಕೆಲಸ ಬಂದಿದ್ದೆ.
ಸಾಮಾನ? ಸಾಮಿಲ್ಲ, ಸಾಮಿಲ್ ಕಟ್ಟಿಗೆ ಅದ. ಓಕೆ ಮಾಡಿ ಬ್ರೋ.
ನೀವು ಒಂದು ತಪ್ಪು ಮಾಡಿ ನೂರು ಒಳ್ಳೆ ಕೆಲಸ ಮಾಡಿ, ತಪ್ಪಿಗೆ ಬೆಲೆರಷ್ಟು ಒಳ್ಳೇದಕ್ಕೆ ಬೆಲೆನೇ ಇಲ್ಲ ಗಾಯ್ಸ್. ಗಂಜಿ ಅಂದ್ರೆ ಬೇರೆ, ಕಿಚಡಿ ಅಂದ್ರೆ ಬೇರೆ. ಈ ಕಡೆ ನಮ್ ಕಡೆ ಗಂಜಿ ಅಂದ್ರೆ ಬೇರೆ. ಈ ಕಡೆ ಗಂಜಿ ಅಂದ್ರೆ ಹಂಗಿರುತ್ತೆ, ಅನ್ನ ಇರ್ತವ ಒಳಗೆ ಕುಸಿ.
ಗಂಜಿ ಗಂಜಿನೇ ಕೊಡ್ತಾರೇನೋ ಈಗ ಉಣಸಾರ ಅಕ್ಕಿಗೆ ಇದು ಹಾಕಿ ಅದು ಪಾಪ.
ನಮ್ಮ ಮಾಯಿಗೆ ಗೊತ್ತಾಗಲ್ಲ ಇಲ್ರಿ ಯಾವ್ದಕ್ ಗಂಜಿ ಅಂತಾರ ಯಾವ್ದಕ್ ಕಿಚಡಿ ಅಂತಾರ ಅಂತ.
ನೀರ ಇದು ಮಜ್ಜಿಗೆ ಹಾಕಿ ಗಂಜ್ಯಾಗ ಮಜ್ಜಿಗೆ ಹಾಕಿ ಕುಡ್ಸಾರಿ. ಮುಂಜಾನೆ ಎದ್ದು ಪಾಪ ಏನಿಲ್ಲ ಆಕಿ ರಾತ್ರಿ ಹಿಡ್ದು ನಾನು ತಕ್ಕಿಯ ಅಕ್ಕಿ ಇವತ್ತು ನಾನು ಒಂದು ತುತ್ತು ಹೋಗಲ್ಲ ಹೊಂಟದ ನನಗೆ ಪಾಪ.
ಆ ಕಡೆ ಲ್ಯಾಂಗ್ವೇಜ್ ಬೇರೆ, ಈ ಕಡೆ ಲ್ಯಾಂಗ್ವೇಜ್. ನಮ್ ಕಡೆ ಗಂಜಿ ಅಂತ ಎದಕ್ ಅಂತಾರ ಅಂದ್ರ ತಿಳಿ ಇರ್ತೀರಿ, ಅದು ಗಂಜಿ ಅಂತಾರ. ಇದಕ್ಕೆ ಇದು ಬೇರೆ ಗಂಜಿ ಒಳಗ ಅನ್ನ ಅದ ದಪ್ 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 ದಪ್. ಕಿಚಡಿ ಅಂದ್ರೆ ನಮ್ಮ ಮಾಯಿಗೆ ಗೊತ್ತಾಗಲ್ಲ.
ಗಂಜಿಯನ್ನ ಕಿಚಡಿಯ ಕುಡ್ಲತ್ತ ಇದಿಯ ಕುಡ್ಲತ್ತ ಅಲ್ಲತ್ತೀನಿ ನಾ.
ಬೇಕಿಲ್ಲ ಮತ್ತೆ ಇಲ್ಲ ಬರಲ್ಲ ಅಂತ ಹೇಳಿ ವಾಪಸ್ ಕೊಡ್ ಬರ್ಬೇಕಿಲ್ಲ ಅಲ್ಲೇ.
ಏನ ಬ್ಯಾಡ ಗಂಜಿ ಕುಡ್ರಿ ಅಂದ್ರೆ ಹಾಳ್ದೋಳೆ.
ಬ್ಯಾಡೆಲ್ಲ ಬರಲ್ರಿ, ನಮ್ಮ ಮಾಯಿಗೆ ಅಂಜಿಸ್ತಾಳೆ ಯಾರ ಏನ್ರ ಅಂತಾರೆ ನಾವು. ಬೇಸ್ ಅದು ಕಂಜಿ ಅಂತದ ರೀ. ಕೇರಳದಾಗ ಊಟ ಮಾಡಿದ್ರಿ ಎಲ್ಲ ಒಂದ್ಸಲಿ ಬೀಚ್ ಸೈಡ್. ಸೊ ಅದು ರೀ ಕಂಜಿ ಅದು ಸರಿ ಇಲ್ಲ ಅಷ್ಟೊಂದು, ಅದಕ್ಕೆ ಹಂಗೆ ಅರ್ಧಕ್ಕೆ ಬಿಟ್ಟಿರಿ. ನಮ್ಮ ಊರ್ದವ್ರು ಫೋನ್ ಹಚ್ಚಾರ್ರಿ, ನಿಮಗೆ ಯಾ ಮನೆಗೆ ನಿಮಗೆ ಪಿ ಎಸ್ ಐ ಕೇಳತ್ತೀರೋ ಅಂತ ಅಂದಾರಂತ್ರಿ. ಪಿ ಎಸ್ ಐ ನಮ್ಮ ಊರ್ದವ್ರಿಗೆ ಕೇಳ್ಯಾರತ್ರಿ, ನಾ ಏನ್ ಕೆಲಸ ಮಾಡ್ದೆ, ಏನ್ ಮಾಡ್ತಾ ನೀವ, ನಂಬರ್ ತೊಗೊಂಡ್ರಂತ, ಹೆಸರು ಕೇಳ್ಯಾರಂತ, ಎಲ್ಲ ಕೇಳ್ಯಾರಂತ. ಸೊ ಅದೇ ಅವ್ರು ಫೋನ್ ಹಚ್ಚಿರ ನನಗೆ. ಪಿ ಎಸ್ ಐ ಹಚ್ಚಿಲ್ರಿ, ಅವ್ರು ಯಾರು ಕೇಳಿ ಯಾರು ಯಾರಿಗೆ ಕೇಳಿರೋಡ್ರಿ ಅವ್ರು ಫೋನ್ ಹಚ್ಚಿರ ಹಿಂಗೆಲ್ಲ ಹೇಳಿದ್ರ ಹಿಂಗೆ ಕೇಳ್ಯಾರ ಅಂತ. ಜೀವ lub dub lub dub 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 ಅಲ್ಲತ್ತೀರಿ. ಯಾಕ ಮತ್ತೇನಾಯ್ತು? ಯಾಕಂದ್ರೆ ತಪ್ಪಿಲ್ದ್ರೂ ಏನ್ ಮಾಡ್ಲಕ್ಕಾಗಲ್ರಿ ಅಲ್ಲಿ. ಸೊ ತಪ್ಪದ ಅಂತ ಅಂತ ಪರಿಸ್ಥಿತಿಗಳು ಅವರಿ. ಅದ್ರ ಸಂಬಂಧ ನನ್ಗೆ ಅಂಜಿಕೆ ಉಂಟವ್ರಿ, ಯಾಕ ಏನು ಅಂತ. ಸಂಜೆ ತನಕ ಗೊತ್ತಾಗುತ್ತೆ ರೀ ಏನಂತಾರೆ ಪಿ ಎಸ್ ಐ ಅಂತ. ಗಂಜಿ ಅಷ್ಟೊಂದು ಟೇಸ್ಟ್ ಅನ್ಸಲ್ತಿರಿ, ಸರಿ ಅನ್ಸಲ್ತಿರಿ ಇದು. ಎಲ್ಲ ಇನ್ಸಿಡೆಂಟ್ ಆದ್ರೆ ಮೂಡ್ ಆಫ್ ಆಯ್ತು ನೋಡ್ರಿ. ಮೊನ್ನೆ ಮೂಡ್ ಆಫ್ ಐತ್ರಿ ಇವತ್ತು, ಭಾಳ ಮೂಡ್ ಆಫ್ ಆಯ್ತು. ಯಾಕೆ ಕೇಳ್ಯಾರ ಅಂತಂಬ ಟೆನ್ಷನ್ ಒಂದೇನಂತಿಲ್ಲ, ಕೇಳ್ಯಾರ ಏನೋ ಗೊತ್ತಿಲ್ರಿ. ಅವರಿಗೆ ಫೋನ್ ಹಚ್ಬೇಕಲ್ಲದೆ ಅವ್ರ ನಂಬರ್ ನಂಬಲ್ಲಿ ಇಲ್ರಿ. ಇದು ಧರ್ಮಸ್ಥಳ ಆಯುರ್ವೇದ ಕಾಲೇಜ್ ನೋಡ್ರಿ. ಸೌಕರ ಬಂದ್ರೆ ಸೌಕರ ಚಾಲಿಗೆ ಮಾಡ್ಕೊಂಡ್ರಿ ಸೌಕರ.
ಹ್ಞೂ ಯಾಕೆ ತೆಗ್ತಿ ಮರ ಕ್ಯಾಮ್ರಾ?
ಬೇವ್ರ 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 ಎಷ್ಟು ಬಿಟ್ಟ ಬೇವ್ರ
ವಿಮಲ್ ವಿಮಲ್.
ಬೇವ್ರ ಬೇವ್ರ ಎಷ್ಟು ಬಿಟ್ಟ ಬೇವ್ರು ಈಗ ಬೇವ್ರು. Thank you thank you so much. ಇಷ್ಟೆಲ್ಲ ಲವ್ ಮಾಡಿ ವಿಮಲ್ ಇಸ್ಕೊಡು ಅಂದ್ರೆ ಹೆಂಗಪ್ಪ?
ನಮ್ದಾಗೆ ಮೆದಾಗಿ ಮಗಾಗಿ ನಾನು ಏನ್ ಮಾಡೋಣ ಹೇಳ.
ಹಾಂ, ಯಾವ ನಿಮ್ದು?
ನಮ್ದು ಚಿತ್ರದುರ್ಗ.
ವಿಮಲ್ ಇಸ್ಕೊಡ್ಬೇಕಾ ನಿಂಗೆ? ನೀ ಹತ್ರ ದುಡ್ಡಿಲ್ವಾ?
ಇಲ್ಲ, ಇವಾಗ ಓನರ್ ಫೋನ್ ಫೋನ್ ಮಾಡಿದ್ರು ನೋಡಿ ಅವ್ರಿಗೆ ಊಟಕ್ಕೆ.
ಹಾಂ, ನನ್ನ ಹತ್ರ ಇಲ್ಲಪ್ಪ ದುಡ್ಡು. Sorry brother, I am sorry.
ಎಲ್ಲಿ ಬಂದಿದ್ದೆ?
ಹಾಂ, ಇಲ್ಲೇ ಬಂದಿದ್ದೆ ಹಿಂಗೆ ಈ ಶಾಪ್.
ಎಲ್ಲಿ ಬಂದಿದ್ದೆ? ವಿಮಲ್ ಜಾಸ್ತಿ ಹೋಗಿಲ್ಲ, ಐದು ರೂಪಾಯಿ ವಿಮಲ್.
ಹಾ, ಎಷ್ಟು ನೋಡ್ರಿ ಬೇವರಲ್ಲ ಯಪ್ಪ, ಭಾಳ ಭಾಳ ಅಂದ್ರಪ್ಪ. ಹಿಂಗೆ ಎಲ್ಲಿ ಹೆಂಗೆ ಬದುಕ್ಲತ್ತಾರ ನಂಗೆ ಗೊತ್ತು ಅರ್ಥ ಆಗಲ್ಲ ಉಂಟಿಲ್ಲ.
ಒಳಗೆ ಒಂದು ಹೋಗಿದ್ಬಿಟ್ಟು ನನಗೆ ಪಿ ಎಸ್ ಐ ಯಾಕೆ ಕೇಳಿರು ಅಮ್ಮ ಟೆನ್ಷನ್ ಅದಾರ ಅಂತೆಲ್ಲ ಇನ್ನ. ಅರೆ ಭೈ, ಏನೇನ್ರ ಆಯ್ತಾವ್ರಿ ಈ ದುನಿಯಾದಾಗ. ನಾ ಪೊಲೀಸ್ ಫೋನ್ ಹಚ್ಚಾರ ಅಂತ ತಿಳ್ಕೊಂಡು ಯಾರ ನಂಬರ್ ಕೇಳೋದು ಎದ್ದಿ ಹೊಡೆದಂಗೆ ಏನಾರು ಎದ್ದಿ ಹೊಂಡಿಲ್ರಿ. ಬಾಡಿ ಎಲ್ಲ ಫುಲ್ ಹೀಟ್ ಆಗ್ಯದ. ಫೋನಾಗ ತೋರ್ಸಂಗಿದ್ದೆ ತೋರಿಸ್ತೀನಿ ನಿಮ್ಮನ್ನ ಬಾಡಿ ಟೆಂಪರೇಚರ್. ಟೆನ್ಷನ್ ಅದೇ ಟೆನ್ಷನ್ ಮಲ್ಕೊಂಡಿದ್ದೀರಿ. ನಮ್ಮ ಮಮ್ಮಿ ಬಲ್ ಹೊಲಕ್ಕೆ ಮನ್ಸಾಗ್ಲತ್ತಿಲ್ಲ. ನಮ್ ನಮಗೆ ನೂರೆಂಟು ಕಷ್ಟವ, ಮತ್ತೆ ಏನ ಬಂದಪ್ಪ ಇದು ಹೊಸದಾಗಿ ಅಂದ್ರಿ ನಾ. ಸೊ ನಾ ಇವಾಗ ಫೋನ್ ಹಚ್ಚಿ ಕೇಳಿದ್ರೆ ಅವರು ನಮ್ಮ ಫಾಲೋವರ್ ಅಂದ್ರಿ, ಅಂದ್ರೆ ನನ್ನ ವಿಡಿಯೋಸ್ ನೋಡ್ತಾರ ಅಂದ್ರಿ. ಅದ್ರ ಸಂಬಂಧ ನನ್ನ ನಂಬರ್ ಅವ್ರ ಬಲ್ಲಿ ಕೇಳ್ಯಾರಂತ ನಮ್ಮ ಊರ್ದು. ಯಪ್ಪ ದೇವ್ರೇ, ಓವರ್ ಥಿಂಕ್ ಇದ್ದರೆ ಹಿಂಗೆ ಸತ್ತ ಹೊಡ್ತಾನ್ರಿ ಮನುಷ್ಯ. ಗೈಸ್, ನಮ್ಮ ಮಮ್ಮಿಗೆ ಸ್ನಾನ ಮಾಡ್ಸೋಷ್ಟ್ರಾಗ ಪೂರ ಬಾಡಿ ಎಲ್ಲ ತುರು ಹಸಿ ಹಸಿ ಆಗ್ಬಿಟ್ಟದ್ರಿ. ಎಲ್ಲಾದ್ರೂ ಒಬ್ಬಣಿಕಿದ್ರಿ ಇಲ್ಲಿ ಸತೀಶ್ ಗ್ರೌಂಡಾಗ ಅಂತ ಇಲ್ಲಿ ಎಲ್ಲ ನೋಡ. ಅಗೋ ಅಗೋ ಮಾಡ್ಬೇಡ್ರು, ಅಗೋ ಅಗೋ ಮಾಡ್ಬೇಡ್ರು, ವ್ಯೂಸ್ ಎಲ್ಲ ಏನ್ ಸಿಕ್ಕಿದೆ ಮಾಡ್ಲಾಕ್ ಹೋಗ್ಬೇಡ್ರು ಗೈಸ್. ವ್ಯೂಸ್ ಅಲ್ರಿ, ನಂಗೆ ಯಾವತ್ತು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತಿತ್ತು, ಆಲ್ಕೋಹಾಲ್ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ. ಅದೇನು ಇಲ್ಲಿಗಲ್ ಅನ್ಸಿಲ್ಲ ನನಗೆ, ಯಾಕಂದ್ರೆ ಎಲ್ಲೂ ಹಂಗೆ ಕುಡಿತಾರಲ್ರಿ, ಕಾಮನ್ ಅದ ತಿಳ್ಕೊಂಡು ನಾ ಆ ರೀತಿ ಆಲ್ಕೋಹಾಲ್ ಡಿಸ್ಟ್ರಿಬ್ಯೂಷನ್ ಮಾಡಿದೆ. ಆ ವಿಡಿಯೋ ನಮ್ಮ ಪಿ ಎಸ್ ಎ ನೋಡ್ಯಾರ್ರಿ, ನೋಡಿ ಹಂಗೆಲ್ಲ ಬೈದ್ರಿ, ಹಂಗೆಲ್ಲ ಮಾಡಬಾರ್ದು, ಯಾಕೆ ನಿಂಗೆ ಅನ್ನ ಹೆಚ್ಚಾಗ್ಯದ ನಿನಗೆ? ನಾ ಎದಿ ಹೊಡೆದ್ರಿ, ಯಾಕೋರಿ ಸರ್ ನಾವೊಂದು ಮಾಡ್ಲಕ್ ಹೋದ್ರೆ ಅದು ಒಂದಾಯ್ತು ಅಂತ ತಿಳ್ಕೊಂಡು ಜೀವ ಧಸ್ಸಂತೆವ್ವ ಅನ್ಕೊಂಡು ಬೇಜಾರೈತ್ರಿ ಮನ್ಸಿಗೆ. ಸೊ ಎಲ್ಲ ವಿಡಿಯೋ ಎಲ್ಲ ಡಿಲೀಟ್ ಮಾಡಕೇನ್ರಿ ಅವೆಲ್ಲ ಆಲ್ಕೋಹಾಲ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಗೈಸ್, ನಿಮ್ಮ Golden loki ಎಲ್ಲ ಬಂದ ನೋಡ್ರಿ. ಬೀಚ್ ನೋಡ್ರಿ ಗೈಸ್, ಇದು ಮಲ್ಪೆ, ಎಲ್ಪೆ, ಕುಲ್ಪೆ. ನೀರ್ ಇಲ್ತಾನ ಉಂಡಿಲ್ರಿ. ಆಕ್ಚುಲಿ ಮಧ್ಯಾಹ್ನ ಬರಂಗ್ ಕಾಣದ ನೀರ್ ಇಲ್ತಾನ. ನೀರ್ ಇಲ್ಲೂ ಬಂದಿಲ್ಲ, ಇಲ್ಲೂ ಬಂದಿಲ್ಲ, ಇಲ್ಲೂ ಬಂದಿಲ್ಲ, ಇಲ್ಲೂ ಬಂದಿಲ್ಲ, ಇಲ್ಲಿ ಹೊಂಟಾರ ನೋಡ್ರಿ ಕೈ. ಇಲ್ಲಿ ತನ ಲಾಸ್ಟ್. ಯಾಕಂದ್ರ ನೈಟು ಅಲೆಗಳು ಬಹಳ ಸ್ಲೋ ಆಗಿ ಬರ್ತಾವಂತ್ರಿ, ಅದ್ರ ಸಂಬಂಧ ನೀರ್ ಇಲ್ಲಿ ತನ ಬರಲ್ಲ. ಹಗಲದಲ್ಲಿ ಇದನ್ನ ಹೋಗ್ತದೆ ನೀರ್ ಪೂರ. ಅಲ್ಲಿ ಒಳಗೆ ಬೋಟ ಕಾಣತ್ ನೋಡ್ರಿ ಕಲ್ಲು. ತಮ್ಮ ಖಾಲಿ ಹತ್ತೈತಿ. ಇಷ್ಟು ಪಾಪಿ ಇದ್ದೇನ ಅಲೆಗಳನ್ನ ಖಾಲಿ ಮಾಡ್ತಲ್ಲ ನೋಡ್ರಿ. ಹಾ ರೈಟ್, ಈಗ ಹತ್ ನೋಡ್ರಿ. ಟೈಮಿಗೆ ಹನ್ನೆರಡು ಆಗ್ಯದ್ರಿ. ಹನ್ನೆರಡಕ್ಕೆ ಬೀಚಲ್ಲಿ ಬಂದ, ಈಗ ಹತ್ತು ನೋಡ್ರಿ ಖಾಲಿ. ಪ್ಯಾಂಟ್ ತೆಗಿಸ್ಕೊಡಿ, ಪ್ಯಾಂಟ್ ತೆಗಿಸ್ತೀರಿ ನಾನು. ಇದು ಸಮುದ್ರ, ಈ ಸಮುದ್ರ ಪಾವನ ಐತ್ರಿ ನನ್ನ ಕಾಲಿಗೆ ಮುಟ್ಟಿದು. ಎಂತ ಬೀಚ್ನಾಗ್ರಿ ನಾವ್ ಇಷ್ಟಪಟ್ಟಿರೋ ಹುಡುಗಿ ಜೊತೆ ಬಂದು ಇಲ್ಲಿ ಕುಂತು, ನನ್ನ ಕೈದಾಗ ಒಂದ್ ಎಣ್ಣೆ ಬಾಟ್ಲಿ, ಆಕಿನ ಕೈದಾಗ ಒಂದ್ ಜ್ಯೂಸಿನ ಬಾಟ್ಲಿ, ಇಬ್ಬರದು ಮಾತುಕತೆ ಅಲ್ಲ, ಹೆವನ್ ಅಲ್ಲ. ಅದು ಈ ಜನ್ಮದಾಗ ಅಲ್ರಿ, ಮುಂದಿನ ಜನ್ಮದಾಗ ಆಯ್ತದ. ಓ ಮೈ ಗಾಡ್, ಇಲ್ಲ ಮುತ್ತಿತ್ರಿ, ಮುತ್ತಿತ್ತಿದ್ರೊಳಗ ಮಿಸ್ ಆಯ್ತು ನನಗಿದು.
ಈ ಚಿಪ್ಪು ನಾ ಯಾರಿಗಾದ್ರೂ ಒಂದು ಇಷ್ಟಪಟ್ಟರೆ ಹುಡುಗಿ ಕೊಡ್ತೀರಿ. ಇಲ್ಲೊಂದು ಚಿಪ್ ಅದ. ಇಲ್ಲೊಂದು ಚಿಪ್ ಅದ ಈಗ ಇಲ್ಲಿ. ಇದು ಒಡದಾಗಿದ್ರಿ ಚಿಪ್ಪು. ಇನ್ನೊಂದು ಹುಡುಗಿ ಕೊಡ್ತೀರಿ, ಎರಡು ಹುಡುಗರಿಗೆ ಕೊಡ್ತೀರಿ. ಮತ್ತೆಲ್ಲರ ಚಿಪ್ಪ ಅವನ ಮುತ್ತು ಸೇವೆ ನೋಡ್ರಿ, ಮುತ್ತು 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 ಮುತ್ತು. ಹುಡುಗರಿಗೆ ಕೊಡ್ಲಾಕ ಸಿಕ್ಕವ್ರಿ ವಿಸ್ರ. ಅವಕ್ಕೇನು ಗಿಫ್ಟ್ ಕೊಡಲ್ರಿ ಹುಡುಗರಿಗೆ, ಇವಿಷ್ಟು ಕೊಟ್ಟ ತಲೆ ಬಿಟ್ಟಿದ್ದೇವ್ರು. ಈ ಬೀಚಿನ ನಮ್ಮ ಆಯಿಗೆ ಒಂದ್ಸಲ ಕರ್ಕೊಂಡ್ ಬರ್ತೀರಿ.